ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದುವರೆಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಲ್ರೆಡಿ ನಿಮಗೆಲ್ಲ ಗೊತ್ತಾಗಿರುತ್ತೆ, ತಮ್ಮನೆಲ್ಲ ನೋಡಿರ್ತೀರ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತ ಅಂದ್ಬಿಟ್ಟು. ನಾನು ಹೌದು, ರಾಯರಿಗೆ ಅಕ್ಷಯ ತೃತೀಯ ದಿನದಂದು ಗಂಧ ಲೇಪನಕ್ಕೆ ಆನ್ಲೈನ್ ಮೂಲಕ ಅಮೌಂಟ್ ಕಳಿಸ್ಕೊಟ್ಟಿದ್ದೆ ಗಂಧಲೇಪನ ಸೇವೆಗೆ. ಆ ಒಂದು ಪ್ರಸಾದ ನನಗೆ ಎಷ್ಟೊಂದು ದಿನ ಆದರೂ ಕೂಡ ಬಂದೇ ಇರಲಿಲ್ಲ. ನನ್ನ ನನ್ನ ಜೊತೆ ಯಾರ್ಯಾರು ಕಳಿಸಿದ್ರೋ ಅವರಿಗೆಲ್ಲ ಬಂತು ಪ್ರಸಾದ, ಬಟ್ ನನಗೆ ಬಂದಿರಲಿಲ್ಲ. ಬಟ್ ಲಾಸ್ಟ್ ಇಯರ್ ಬಂದಿತ್ತು ನನಗೆ. ಲಾಸ್ಟ್ ಇಯರ್ ಬಂದಿತ್ತು, ಈ ಇಯರ್ ಬಂದಿಲ್ವಲ್ಲ, ಏನಕ್ಕೋ ಗೊತ್ತಿಲ್ಲ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಇದ್ದೆ. ಬಟ್ ಎಲ್ಲರಿಗೂ ಬಂದಾಗ ನನಗೂ ಸ್ವಲ್ಪ ಬೇಜಾರಾಗ್ತಿತ್ತು, ಎಲ್ಲರಿಗೂ ಬರ್ತಿದೆ ನನಗೆ ಮಾತ್ರ ಬಂದಿಲ್ಲ, ಯಾಕೆ ಲಾಸ್ಟ್ ಇಯರ್ ಬಂತು ಈ ಇಯರ್ ಬಂದಿಲ್ಲ. ಹೇಳಬೇಕು ಅಂದರೆ ನಾನು ಸಿಟಿನಲ್ಲೇ ಇದ್ದೀನಿ, ಬೇರೆ ಬೇರೆ ಕಡೆಯಿಂದ ಕಳಿಸ್ದವ್ರಿಗೆಲ್ಲ ಪ್ರಸಾದ ಬಂದಿದೆ, ನನಗಿನ್ನೂ ಬಂದಿಲ್ಲ ಅಂತ ಅಂದ್ಬಿಟ್ಟು ಥಿಂಕ್ ಮಾಡ್ತಾಯಿದ್ದೆ. ಸೊ ಹೀಗೆ ಮಾಡ್ತಾ ಇರಬೇಕಾದ್ರೆ ಒಂದು ಹದಿನೈದು ದಿನದ ಹಿಂದೆ ನನಗೊಂದು ಕಾಲ್ ಬಂತು. ಸಂಡೇ ಅವತ್ತು, ಆ್ಯಸ್ ಯೂಶ್ವಲ್ ನಾವು ಸಂಡೇ ಎದ್ದೊಳೋದೆಲ್ಲ ಲೇಟೇ ಇರುತ್ತೆ ಸ್ವಲ್ಪ. ಇನ್ನು ಮಲಗೇ ಇದ್ದೆ. ಆವಾಗ ಒಂದು ಕಾಲ್ ಬಂತು ನನಗೆ ಅನ್ನೋನ್ ನಂಬರಿಂದ. ಸೊ ಆ ಕಾಲು ನಾನು ಪಿಕ್ ಮಾಡಿದಾಗ ಯಾರು ಅಂತ ಕೇಳಿದಾಗ ಮಂತ್ರಾಲಯದಿಂದ ಅಂತ ಅಂದರು. ನಾನು ಮಲಗಿದ್ದವಳು ಸಡನ್ನಾಗಿ ಎದ್ದು ಕೂತ್ಕೊಂಡ್ಬಿಟ್ಟೆ, ಏನಪ್ಪ ಇದು ಮಂತ್ರಾಲಯದಿಂದ ನನಗೆ ಕಾಲ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಆ ಒಂದು ಟೈಮ್ನಲ್ಲಿ ಏನಿತ್ತು ಅಂತಂದರೆ, ಆ ಒಂದು ಕಾಲ್ ಬಂದಾಗ ನಾನು ಕನಸು ಕಾಣ್ತಾ ಇದ್ದೀನಿ. ರಾಯರಿಗೆ ರಾಯರದ್ದು ಮಂತ್ರಾಲಯದಲ್ಲಿ ಮಹಾಮಂಗಳಾರತಿ ನಡೀತಿದೆ, ಮಹಾಮಂಗಳಾರತಿಗೆ ನಾನು ನಿಂತಿದ್ದೀನಿ ಮುಂದೆಗಡೆ ಮಹಾಮಂಗಳಾರತಿ ನಡೆಯುವಂಥ ಸಮಯದಲ್ಲಿ. ಆ ಒಂದು ನನ್ನ ಕನಸಲ್ಲಿ ಕ ಆ ಒಂದು ಕನಸು ನನ್ನ ಕನಸಿನಲ್ಲಿ ಕಾಣ್ತಾ ಇದ್ದೀನಿ. ನೋಡಿದ್ರೆ ನಿಜವಾಗ್ಲೂ ಫೋನ್ ಬರ್ತಾ ಇದೆ ನನಗೆ. ಆಮೇಲೆ ಅದು ಎಚ್ಚರ ಆಗೋಯ್ತು ಆ ಒಂದು ಫೋನ್ ಬಂದು ಬರಬೇಕಾದ್ರೆ. ಆವಾಗ ಸರಿ ಅಂತ ಅಂದ್ಬಿಟ್ಟು ಪಿಕ್ ಮಾಡಿ ಕೇಳಿದಾಗ ಮಂತ್ರಾಲಯದಿಂದ ಅಂತ ಅಂದರು. ಆಮೇಲೆ ನಾನು ಎದ್ದು ಸಡನ್ನಾಗಿ ಕುತ್ಕೊಂಡ್ಬಿಟ್ಟು ಹೇಳಿ ಸರ್ ಅಂತ ಅಂದಾಗ ಅವರು, ಮೇಡಮ್ ನಿಮ್ಮ ಅಡ್ರೆಸ್ಸು ನಿಮಗೆ ಗಂಧಲೇಪನ ಪ್ರಸಾದ ಕಳಿಸ್ಕೊಡ್ಬೇಕಾಗಿದೆ, ನಿಮ್ಮ ಒಂದು ಅಡ್ರೆಸ್ಸು ಸ್ವಲ್ಪ ನೀರು ಬಿದ್ದು ಸ್ವಲ್ಪ ರಬ್ಬಾಗ್ಬಿಟ್ಟಿದೆ, ಆ ಅಡ್ರೆಸ್ ಕನ್ಫರ್ಮ್ ಮಾಡ್ತೀರಾ ಅಂತ ಹೇಳಿದ್ರು. ಅವಾಗ ಒಂದು ಸ್ವಲ್ಪ ಖುಷಿ ಆಯಿತು, ಯಾಕಂದರೆ ಅದ್ರ ಹಿಂದಿನ ದಿನ ತಾನೇ ಅನ್ಕೊತಾ ಇದ್ದೆ, ಯಾಕೆ ಎಲ್ಲರಿಗೂ ಬಂದಿದೆ ನನಗೆ ಮಾತ್ರ ಬಂದಿಲ್ಲ ಪ್ರಸಾದ ಅಂತ ಅಂದ್ಬಿಟ್ಟು. ಸೊ ಅವತ್ತು ಸಂಡೇ ಕಾಲ್ ಬಂದಾಗ ನಿಜವಾಗ್ಲೂ ಆ ಒಂದು ಖುಷಿ ತಡೆಯೋದಕ್ಕೆ ಆಗಿಲ್ಲ. ಮತ್ತು ಇನ್ನೊಂದು ಇನ್ಸಿಡೆಂಟ್ ಏನಪ್ಪ ಅಂತಂದರೆ, ನನಗೊಂದು ಬುಕ್ ಬೇಕಿತ್ತು. ನನ್ನ ಯಾರೊಬ್ಬರ ಮೂಲಕನೋ ನನಗೆ ಆ ಒಂದು ಬುಕ್ಕು ಬೇಕಿತ್ತು ಅಂತ ಇದು ಮಾಡಿದಾಗ ನಂಗೆ ಹೇಳಿದರು, ಅಕ್ಕ ತೊಗೊಂಬಂದು ಕೊಡ್ತೀನಿ ರೇಖಮ್ಮ ನಾನು ಬಂದಾಗ ಅಂತಂದ್ಬಿಟ್ಟು. ಬಟ್ ನನಗೆ ಇವಾಗ ಅವ್ರು ಬರೋವರೆಗೂ ವೆಯ್ಟ್ ಮಾಡೋದಕ್ಕಾಗಲ್ಲ ಅಲ್ವಾ, ಬಟ್ ಇವಾಗ ಸ್ವಲ್ಪ ಬೇಕಿತ್ತು ಆ ಬುಕ್ಕು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲಲ್ಲಿ ಯಾರಾದರೂ ಮಂತ್ರಾಲಯಕ್ಕೆ ಹೋದೋರು ಇರ್ ಹೋಗೋರು ಇದ್ದರು ಅಂತಂದರೆ, ಯಾರಾದರೂ ಫೋಟೋ ಅಥವಾ ಸ್ಟೇಟಸ್ಗಳಿಗೆ ಹಾಕ್ತಾಯಿದ್ರು ಅಂತಂದರೆ ಸೋಷಿಯಲ್ ಮೀಡಿಯಾಗಾಗಿರ್ಬೋದು, ವಾಟ್ಸಪ್ಪಲ್ಲಾಗಿರ್ಬೋದು, ಅವ್ರನ್ನ ಕೇಳೋಣ, ಹೋದಾಗ ತೊಗೊಂಬಂದು ಕೊಡ್ತಾರೆ ಅಂತ ಅಂದ್ಕೊತಾ ಇದ್ದೆ. ಆ ಒಂದು ಮಂತ್ರಾಲಯದಿಂದ ಕಾಲ್ ಬಂತಲ್ವ, ಅದಾದಮೇಲೆ ಮತ್ತೇನೂ ಅವರು ಅಡ್ರೆಸ್ ಕನ್ಫರ್ಮ್ ಮಾಡ್ಕೊಂಡು ಆದಮೇಲೆ ಮತ್ತೇನೂ ಕೂಡ ಕಾಲ್ ಮಾಡಿದ್ರು ಟೂ ಡೇಸ್ ಬಿಟ್ಟು, ಮ್ಯಾಮ್ ಮತ್ತೆ ಅಡ್ರೆಸ್ ಇದು ಮಿಸ್ ಆಗಿದೆ, ಕನ್ಫರ್ಮ್ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಆ ಒಂದು ಟೈಮಲ್ಲೇ ನಾನು ಅಲ್ಲೇ ಕೇಳಿದೆ ನಾನು, ಸರ್ ನಂಗೆ ಈ ಥರ ಒಂದು ಬುಕ್ ಬೇಕಿತ್ತು, ಇದ್ರ ಜೊತೆ ಕಳಿಸ್ಕೊಡ್ತೀರಾ ಅಂತ ಅಂದ್ಬಿಟ್ಟು ನಾನೇ ಕೇಳಿದೆ. ಅವರು ಖಂಡಿತವಾಗ್ಲೂ ಕಳಿಸ್ಕೊಡ್ತೀವಿ, ಯಾವ ಬುಕ್ ಬೇಕು ಅಂತ ಅಂದ್ಬಿಟ್ಟು ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ ಅಂತ ಕೇಳಿದ್ರು. ಆವಾಗ ನಾನು ಆ ಬುಕ್ನ ಒಂದು ಫೋಟೋ ತೆಗೆದು ಅಕ್ಕ ಕಳಿಸ್ಕೊಟ್ಟಿದ್ರು ನನಗೆ. ಆ ಫೋಟೋ ತೆಗೆದು ನಾನು ಕಳಿಸ್ಕೊಟ್ಟಿದ್ದೆ ಅವರಿಗೆ. ಅದು ಇತ್ತಂತ ಅಂದರೆ ಅವೈಲಬಲ್ ಇತ್ತು ಅಲ್ಲಿ ಮಂತ್ರಾಲಯದಲ್ಲಿ. ಸೊ ಆವಾಗ ಅವರು ಇದೆ ಮೇಡಮ್ ನಾನು ಕಳಿಸ್ಕೊಡ್ತೀನಿ, ಗಂಧಲೇಪನ ಪ್ರಸಾದದ ಜೊತೆ ಇದನ್ನು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು. ಆವಾಗ ನನಗೆ ಒಂಥರ ಖುಷಿ ಆಯಿತು ನಿಜವಾಗ್ಲೂ. ಯಾಕಂತಂದರೆ ನಾನು ರಾಯರದ್ದು ಆಗಿರ್ಬೋದು, ಇಲ್ಲ ರಾಯರ ವಿಗ್ರಹ ಆಗಿರ್ಬೋದು, ಬೃಂದಾವನ ಆಗಿರ್ಬೋದು, ನಾನು ನೆನೆಸ್ಕೊಂಡಿದ್ದ ತಕ್ಷಣ ಅದು ನನ್ನ ಕೈಗೆ ಸೇರಿದೆ. ರಾಯರ ವಿಷಯದಲ್ಲಿ ಏನೇ ಆಗಿರ್ಬೋದು, ನಾನು ನೆನೆಸ್ಕೊಂಡಿದ್ದ ತಕ್ಷಣ ಅದು ಹೇಗೆ ಬಂದು ನನ್ನ ಕೈಗೆ ಸೇರುತ್ತೆ ಅನ್ನೋದು ನಂಗೆ ನಿಜವಾಗ್ಲೂ ಅದು ಗೊತ್ತೇ ಇರಲ್ಲ. ಯಾವುದಾದ್ರೂ ಮೂಲಕ ಆಗಿರ್ಬೋದು, ಯಾವುದಾದ್ರೂ ರೂಪದಲ್ಲಾಗಿರ್ಬೋದು, ಅದು ಬಂದು ನನ್ನ ಕೈಗೆ ಸೇರೇ ಸೇರಿರುತ್ತೆ. ಅದರಲ್ಲೂ ಇವತ್ತು ಏನಾಯಿತು ಅಂದರೆ, ಇವತ್ತು ಗುರುವಾರ ಆ್ಯಕ್ಚುಲಿ. ನಾನು ಆ್ಯಸ್ ಯೂಶುವಲ್ ನಾಲ್ಕು ಗಂಟೆಗೆ ಎದ್ದು ಬೆಳಗಿನ ಜಾವ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ, ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಅರೌಂಡ್ ನೈನ್ ನೈನ್ ತರ್ಟಿ ಆಯಿತು. ಆ ಒಂದು ನೈನ್ ತರ್ಟಿನಲ್ಲಿ ಅಂದರೆ ಪೂಜೆ ಎಲ್ಲ ಮುಗಿಸಿ ನಾನು ಕೂತ್ಕೊಂಡು ವಿಷ್ಣು ಸಹಸ್ರನಾಮ ಮತ್ತು ಪೂರ್ಣಬೋಧ ಸ್ತೋತ್ರ, ಕೆಲವೊಂದು ಸ್ತೋತ್ರಗಳನ್ನ ಹೇಳ್ತಾ ಇರ್ತೀನಿ. ಆ ಒಂದು ಟೈಮ್ನಲ್ಲಿ ನನಗೊಂದು ಕಾಲ್ ಬಂತು, ಮೇಡಮ್ ಈ ಥರ ಮಂತ್ರಾಲಯದಿಂದ ನಿಮಗೊಂದು ಕೊರಿಯರ್ ಬಂದಿದೆ ಅಂತಂದ್ಬಿಟ್ಟು. ನನಗೆ ಗೊತ್ತಿತ್ತು ಆ್ಯಕ್ಚುಲಿ ಇದನ್ನು ನನಗೆ ಟ್ಯೂಸ್ಡೇನೇ ಕಳಿಸ್ಕೊಟ್ಟಿದ್ರು. ನಾನೇನು ಅಂದ್ಕೊಂಡಿದ್ದೆ, ಸ್ಯಾಟರ್ಡೇ ಏಕಾದಶಿ ಇದೆ ಅಲ್ವಾ, ಅವತ್ತಿಗೆ ಬರ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ ಏಕಾದಶಿ ದಿನ. ಬಟ್ ನೋಡಿದ್ರೆ ಇದು ಇವತ್ತೇ ಗುರುವಾರನೇ ಬಂದಿದೆ. ಪೂಜೆ ಮಾಡ್ತಾ ಇದ್ದೆ, ಪೂಜೆ ಮಾಡುವಂಥ ಟೈಮ್ನಲ್ಲಿ ಕಾಲ್ ಬಂತು. ನಾನು ಹೋಗಿ ಅಂದರೆ ಒಂಥರ ಪೂಜೆ ಮಾಡುವಂಥ ಟೈಮ್ನಲ್ಲಿ ಈ ಥರ ಮಂತ್ರಾಲಯದಿಂದ ಏನಾದರೂ ಬಂದ್ಬಿಡ್ತು ಅಂತಂದರೆ ಆ ಒಂದು ಖುಷಿನ ನಾವು ನಿಜವಾಗ್ಲೂ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗೋದಿಲ್ಲ. ಅದನ್ನು ಆ ಒಂದು ಖುಷಿನ ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ ಆ ಒಂದು ಖುಷಿ ಹೇಗಿರುತ್ತೆ, ಅದೊಂದು ಕಂಟ್ರೋಲ್ ಮಾಡೋಕ್ಕಾಗದೇ ಇರೋ ಅಂಥ ಒಂದು ಮೂಮೆಂಟ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಹೋಗಿ ನಾನು ರಿಸೀವ್ ಮಾಡಿಕೊಂಡೆ. ಇನ್ನೂ ಸಹ ನಾನು ಓಪನ್ ಮಾಡಲಿಲ್ಲ, ಬೆಳಗ್ಗೆನೇ ಓಪನ್ ಮಾಡಬೇಕಿತ್ತು, ಬೆಳಗ್ಗೆ ಓಪನ್ ಮಾಡಲಿಲ್ಲ, ಸ್ವಲ್ಪ ಕೆಲಸ ಆಯಿತು ಅಂತ ಅಂದ್ಬಿಟ್ಟು. ಹಾಗಾಗಿ ಸಂಜೆ ಮತ್ತೊಮ್ಮೆ ಪೂಜೆ ಮಾಡಿ ನಿಮ್ಮ ಮುಂದೆ ಓಪನ್ ಮಾಡಿ ನಿಮ್ಗೆಲ್ಲರ ಜೊತೆ ಹಂಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಈ ಒಂದು ಪಾರ್ಸಲ್ನ ನಿಮ್ಮ ಮುಂದೆನೇ ಓಪನ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ. ಗಂಧಲೇಪನ ಅವತ್ತಿನ ದಿನ ರಾಯರಿಗೆ ಮಂತ್ರಾಲಯದಲ್ಲಿ ಬೃಂದಾವನಕ್ಕೆ ಮಾಡಿದಂತಹ ಗಂಧಲೇಪನ ಮತ್ತು ಮಂತ್ರಾಕ್ಷತೆ ಕಳಿಸಿದ್ದಾರೆ.
ಅದ್ರ ಜೊತೆಗೆ ನಾನು ಇದೊಂದು ಬುಕ್ಕು ನನಗೆ ಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ನನ್ನ ಕೈಗೆ ಸೇರಿದೆ ಇವತ್ತಿಗೆ. ನಿಜವಾಗ್ಲೂ ಇದೊಂದು <laughs> ಖುಷಿ ನಾನು ನಿಜವಾಗ್ಲೂ ಹೇಳೋದಕ್ಕೆ ಆಗಲ್ಲ. ನಾನು ತುಂಬ ಅನ್ಕೊತಾ ಇದ್ದೆ, ಯಾರಾದರೂ ಹೋದವ್ರನ್ನ ನಾನು ಅಬ್ಸರ್ವ್ ಮಾಡ್ತಿದ್ದೆ, ನೋಡ್ತಾ ಇದ್ದೆ, ಯಾರಾದರೂ ತೊಗೊಂಬಂದು ಕೊಡ್ತಾರೇನೋ ಏನು ಅಂತ ಅಂದ್ಬಿಟ್ಟು. ನೋಡಿದ್ರೆ ಅಲ್ವಾ, ನಿಮ್ಮ ಮುಂದೆನೇ ಓಪನ್ ಮಾಡಿದೆ ನಾನು. ರಾಯರ ಬಗ್ಗೆ ನಾನು ಏನೇ ನೆನೆಸ್ಕೊಂಡೆ ಅಂತಂದ್ರೂ ಅಥವಾ ರಾಯರ ಬಗ್ಗೆ ಇನ್ನಷ್ಟು ತಿಳ್ಕೊಬೇಕು ಅನ್ನೋ ಒಂದು ಇದರಲ್ಲಿ ಏನಾದರೂ ಬೇಕು ಅಂತ ನಾನು ಆಸೆ ಪಟ್ಟಿದ ತಕ್ಷಣ within a week or within fifteen days ಒಳಗಡೆ ಅದು ನನ್ನ ಕೈಗೆ ಬಂದು ಸೇರುತ್ತೆ. ಹೇಗೆ ಬಂದು ಸೇರುತ್ತೆ ಅನ್ನೋದು ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ಯಾವುದಾದ್ರೂ ರೂಪದಲ್ಲಿ ಬಂದು ಸೇರಿರುತ್ತೆ. ಇವನ್ ಯೋಚನೆ ಮಾಡಿ, ಎಲ್ಲರಿಗೂ ಅಷ್ಟೇ ಗಂಧಲೇಪನಕ್ಕೆ ಯಾರು ಆನ್ಲೈನ್ ಮೂಲಕ ಅಮೌಂಟ್ ಕಳಿಸಿ ಸೇವೆಗೆ ಬುಕ್ ಮಾಡ್ಕೊಂಡು ಇದು ಮಾಡಿರ್ತಾರೆ, ಅವರಿಗೆಲ್ಲ ವಿತಿನ್ ಫಿಫ್ಟೀನ್ ಡೇಸಲ್ಲಿ ಪ್ರಸಾದ ಬಂದಿದೆ. ನಾವು ಅಮೌಂಟ್ ಕಳಿಸ್ಬೇಕಾದ್ರೂ ನಮಗೊಂದು ಮೆಸೇಜ್ ಬರುತ್ತೆ, ವಿತಿನ್ ಫಿಫ್ಟೀನ್ ಡೇಸ್ ಒಳಗಡೆ ನಿಮಗೆ ಗಂಧಲೇಪನದ ಪ್ರಸಾದ ನಿಮ್ಮ ಮನೆಗೆ ಬಂದು ಸೇರುತ್ತೆ ಅಂತ ಅಂದ್ಬಿಟ್ಟು. ಬಟ್ ನನಗೆ almost one month ten days ಆಯಿತು. ಅಕ್ಷಯ ತೃತೀಯ ಹಾಗೆ ಎಷ್ಟು ದಿನ ಆಯಿತು, ಅವತ್ತಿನಿಂದ ಇವತ್ತಿನವರೆಗೂ ಬಂದೇ ಇರಲಿಲ್ಲ. ಆ ಒಂದು ಡಿಲೇ ಆಗಿದ್ದು ಈ ಒಂದು ಕಾರಣಕ್ಕೆ ಅಂತ ಅಂದ್ಕೊತೀನಿ ನಾನು. ಇವಾಗ ಗಂಧಲೇಪನ ಪ್ರಸಾದ ಬಂದಿತ್ತು ಅಂದರೆ ಗಂಧಲೇಪನ ಪ್ರಸಾದ ಒಂದೇ ಬರ್ತಿತ್ತು, ಈ ಬುಕ್ ಬೇಕಿತ್ತಲ್ವ, ಆ ಇದರಿಂದ ಡಿಲೇ ಆಗಿ ಅಲ್ಲೇನೋ ಒಂದು ಅಡೆತಡೆಗಳಾಗಿ ಅಲ್ಲಿಂದ ನನಗೆ ಕಾಲ್ ಬಂತು. ಅಲ್ಲಿ ನಾನು ಕೇಳಿದಾಗ ಪಾಪ ಅವರು ಕಳಿಸ್ಕೊಡ್ತೀನಮ್ಮ, ಯಾವ ಬುಕ್ ಬೇಕು ನಿನಗೆ ಫೋಟೋ ಕಳಿಸು ಅಂತ ಹೇಳಿದ್ರು. ನಾನು ಫೋಟೋ ಕಳಿಸಿದ ತಕ್ಷಣ ಪಾಪ ಅವ್ರು ಕಳಿಸ್ಕೊಟ್ರು. ಅವ್ರು ಆ್ಯಕ್ಚುಲಾಗಿ ಅಮೌಂಟು ಕೂಡ ಕೇಳಿಲ್ಲ ನನ್ನ ಹತ್ರ. ಬಟ್ ನನಗೇನೋ ಒಂಥರ ಖುಷಿ. ಅದರಲ್ಲೂ ನಾನು ಏನೇ ಒಂದು ರಾಯರ ಬಗ್ಗೆ ಇದು ಮಾಡ್ಕೊಂಡಾಗಲಿ, ರಾಯರದ್ದು ಏನಾದರೂ ಬೇಕು ಅಂತ ಅಂದಾಗಲಿ ಅಂದಾಗಲಿ ಅದು ನನಗೆ ಗುರುವಾರದೊತ್ತೇ ಬರುತ್ತೆ. ಮತ್ತು ಪೂಜೆ ಮಾಡುವಂಥ ಟೈಮ್ಗೆ ಕರೆಕ್ಟಾಗಿ ಬರುತ್ತೆ. ಇವತ್ತು ಅಷ್ಟೇ, ನಾನು ಪೂಜೆ ಮಾಡಿ ಪೂಜೆ ಎಲ್ಲ ಆದಮೇಲೆ ಒಂದು forty five minutes to one hour ನಾನು ಕುತ್ಕೊಂಡು ನನಗೆ ಬೇಕಾದ ಒಂದು ಶ್ಲೋಕಗಳನ್ನ ಹೇಳ್ತಾ ಇರ್ತೀನಿ ಒನ್ ಅವರ್ ಒಂದು ಇದರಲ್ಲಿ. ಆ ಒಂದು ಟೈಮ್ನಲ್ಲಿ ನನಗೆ ಕಾಲ್ ಬಂದಾಗ ನಾನು ರಿಸೀವ್ ಮಾಡಬೇಕೋ ಬೇಡವೋ ಅನ್ನೋದು ಒಂದು ಅನ್ನೋನ್ ನಂಬರ್ಸ್ ಬ ಬಂದಾಗ ಸ ಅಂದರೆ ಇವಾಗ ಯಾರಾದರೂ ಬೇರೆ ಗೊತ್ತಿರೋರ್ದು ಕಾಲ್ ಬಂತು ಅಂತಂದರೆ ನಾನು ಡಿಸ್ಕನೆಕ್ಟ್ ಮಾಡ್ತೀನಿ. ಅನ್ನೋನ್ ನಂಬರ್ಸ್ ಬಂದಾಗ ಪಿಕ್ ಮಾಡಿ ಪಿಕ್ ಮಾಡ್ತೀನಿ. ಯಾಕೆ ಅಂತಂದರೆ ನಂದು ಬಿಸ್ನೆಸ್ ಇರೋದ್ರಿಂದ ಅದಕ್ಕೆ ಹೇಗೆ ಯಾವುದಾದ್ರೂ ಬಂದಿರುತ್ತೆ ಅಂತ ಅಂದ್ಬಿಟ್ಟು ಪಿಕ್ ಮಾಡ್ತೀನಿ. ಹಾಗಾಗಿ ನಾನು ಪಿಕ್ ಮಾಡಿದಾಗ ಅವರು ಮ್ಯಾಮ್ ಕೊರಿಯರ್ ಬಂದಿದೆ, ಮಂತ್ರಾಲಯದಿಂದ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಅಂದರು. ಸರಿ ಸರ್ ಬನ್ನಿ ಅಂತಂದೆ. ಹಾಗೆಯೇ ನಾನು ಓದೋದು ವಿಷ್ಣು ಸಹಸ್ರನಾಮ ಓದ್ತಾ ಇದ್ದೆ, ಅದನ್ನೇ ಸೈಡ್ಗೆ ಇಟ್ಬಿಟ್ಟು ಹೋಗಿ ನಾನು ತೊಗೊಂಬಂದೆ. ಈ ಒಂದು ಖುಷಿ ಮೂಮೆಂಟ್ನ ನಾನು ನನ್ನ ಸಬ್ಸ್ಕ್ರೈಬರ್ಸ್ ಜೊತೆ ಶೇರ್ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು ಬಂದಾಗ. ಹಾಗಾಗಿ ನಾನು ಈ ವಿಡಿಯೋ ಮೂಲಕನೇ ಓಪನ್ ಮಾಡಿ ನಿಮಗೆಲ್ಲ ತೋರಿಸ್ದೆ. ನನಗೇನೋ ಒಂದು ಆದರೂ ಅಷ್ಟೇನೆ, ನಾನು ನನ್ನ ಒಂದು ಸಬ್ಸ್ಕ್ರೈಬರ್ಸ್ ಜೊತೆ ಶೇರ್ ಮಾಡಬೇಕು ಅನ್ನೋದೊಂದು ಮೈಂಡಲ್ಲಿ ಇರ್ತೀನಿ ನಾನು. ರಾಯರು ನಾನು ಹೇಗೆ ನೆನೆಸ್ಕೊತೀನೋ ಹಾಗಾಗೆಲ್ಲ ಬಂದು ನನ್ನ ಕೈ ಸೇರಿದ್ದಾರೆ. ನಾನು ಏನೇನು ಅನ್ಕೊತೀನೋ ಆ ರೀತಿಲೇ ಬಂದು ನನ್ನ ಕೈ ಸೇರಿದ್ದಾರೆ. ಯಾವುದಾದ್ರೂ ಮೂಲಕ ಆಗಿರ್ಬೋದು, ಯಾವುದಾದ್ರೂ ರೂಪದಲ್ಲಾಗಿರ್ಬೋದು. ಈ ಒಂದು ಮೂಮೆಂಟ್ನ ನಿಜವಾಗ್ಲೂ ಈ ವಿಡಿಯೋದಲ್ಲಿ ಎಷ್ಟು ಸಲ ಹೇಳ್ಬಿಟ್ಟಿದ್ದೀನೋ ಗೊತ್ತಿಲ್ಲ, ನಿಜವಾಗ್ಲೂ ಎಕ್ಸ್ಪ್ರೆಸ್ ಮಾಡೋದಕ್ಕಂತೂ ಆಗಲ್ಲ. ಆ ಒಂದು ಖುಷಿ ಮೂಮೆಂಟ್ನ ನಾವು ಅನುಭವಿಸ್ದಾಗಲೇ ಅದು ಗೊತ್ತಾಗೋದು. ಆ ಒಂದು ತಳಮಳ, ಆ ಒಂದು ಖುಷಿ, ಆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ ನೋಡಿ, ಅದೊಂಥರ ಇರುತ್ತೆ. ಅದರಲ್ಲೂ ಕೂಡ ಗುರುವಾರ ನೀವು ಪೂಜೆ ಮಾಡೋ ಅಂಥ ಟೈಮ್ನಲ್ಲಿ ರಾಯರು ಮಠದಿಂದ ಮಂತ್ರಾಲಯದಿಂದ ಏನಾದರೂ ಒಂದು ಬಂದು ನಿಮ್ಮ ಮನೆಗೆ ಬಾಗಿಲಿಗೆ ಸೇರ್ತು, ನಿಮ್ಮ ನಿಮ್ಮ ಕೈಗೆ ಸೇರ್ತು ಅಂತಂದರೆ ಅದಕ್ಕಿಂತ ಪುಣ್ಯ ನಿಜವಾಗ್ಲೂ ಬೇರೊಂದಿಲ್ಲ. ಅಷ್ಟೇ, ಇನ್ನೇನೂ ಇಲ್ಲ. ಇದೊಂದು ಶೇರ್ ಮಾಡ್ಕೊಬೇಕಾಗಿತ್ತು ನಿಮ್ಮ ಜೊತೆ, ಹಾಗಾಗಿ ಈ ವಿಡಿಯೋ ಮೂಲಕ ಶೇರ್ ಮಾಡಿಕೊಂಡೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಧನ್ಯವಾದಗಳು. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ.